ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬಾಗಲಕೋಟೆ. ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ಬೆಂಗಳೂರು.
ಸರ್, ಇದು ಜಾಮಿಯಾ ಅಂತ. Indoor purpose and partial shade, oxygen purpose use ಆಗುತ್ತೆ. ಆಕ್ಸಿಜನ್ ಪರ್ಪಸ್ ಆಗುತ್ತೆ with indoor, complete indoor.
Indoor.
ಔಟ್ಡೋರೇ ಆಗಲ್ಲ ಇದು ನಿಮಗೆ. Less water.
Okay okay
Less water ಆಗುತ್ತೆ ನಿಮಗೆ. ಅದ್ ಬಿಟ್ರೆ ನಿಮಗೆ ಇದು ಸ್ಯಾನ್ಸೇರಿಯಾ ಅಂತ.
ಹಾಂ ಸರ್.
ಇದು ಬಂದು ಇಂಡೋರ್ ಆಗುತ್ತೆ ನಿಮಗೆ. ಇದು ಪಾರ್ಷಿಯಲ್ ಶೇಡ್ ಆಗುತ್ತೆ. Complete indoor sir, less waters. ಇದೆಲ್ಲ requires of less water. And orchid ಅಂತ.
ಹಾಂ ಸರ್.
ವನೆಲಾ ಆರ್ಕಿಡ್ ಅಂತ ಇದು. ಕಲರ್ಸ್ ಒಳ್ಳೆ ವೆರೈಟೀಸ್ ಇದೆ ನಿಮಗೆ.
Indoor sir?
Indoor ಆಗಲ್ಲ ಸರ್ ಇದು. ಪಾರ್ಷಿಯಲ್ ಶೇಡ್ ಹಾಕಿದ್ರೆ ನಿಮ್ಗೆ ಫ್ಲವರಿಂಗ್ ತುಂಬಾ ಕರೆಕ್ಟ್ ಆಗಿ ಬರುತ್ತೆ ನಿಮ್ಗೆ.
ಓಕೆ ಓಕೆ
ಅದ್ ಬಿಟ್ರೆ ರಬ್ಬರ್ ಪ್ಲಾಂಟ್.
ಹಾಂ, rubber.
Rubber plant indoor, outdoor, semi shade ಮೂರಕ್ಕೂ ಆಗುತ್ತೆ ನಿಮ್ಗೆ. ಅದ್ ಬಿಟ್ರೆ ಇದು ಫಿಲೋಡೆಂಡ್ರಾನ್ ಪಿಂಕ್ ಪ್ರಿನ್ಸಸ್ ಅಂತ ಇದು ನಿಮ್ಗೆ.
ಹಾಂ ಸರ್.
ಇದು ಬಂದು ನಿಮ್ಗೆ ಕಂಪ್ಲೀಟ್ ಇಂಡೋರ್, ಪಾರ್ಷಿಯಲ್ ಶೇಡ್ ಆಗುತ್ತೆ. ಅದ್ ಬಿಟ್ರೆ ಫಿಲೋಡೆಂಡ್ರಾನ್ ರೆಡ್ ಲೈಟ್ ಅಂತ ಬರುತ್ತೆ ಇದು ನಿಮ್ಗೆ.
ಹಾಂ ಸರ್.
ಇದು ಬಂದು complete indoor, partial shade sir ನಿಮ್ಗೆ. ಔಟ್ಡೋರ್ ಆಗಲ್ಲ. ಔಟ್ಡೋರ್ ಹಾಕಂದ್ರೆ ಗಿಡಗಳು ಹೋಗುತ್ತೆ ನಿಮ್ಗೆ.
ಓಹೋ.
ಇದು ಫಿಲೋಡೆಂಡ್ರಾನ್ ಜೆನಡಾ ಅಂತ ಇದು.
ಹಾಂ ಸರ್.
ಇದು ಬಂದು ಕಂಪ್ಲೀಟ್ ಔಟ್ಡೋರ್ ಹಾಕಬಹುದು ನೀವು, ಇಂಡೋರ್ ಹಾಕಬಹುದು, ಪಾರ್ಷಿಯಲ್ ಶೇಡ್ ಹಾಕಬಹುದು. ಇದು ಬಂದು ಡಾರ್ಫ್ ನಿಮ್ಗೆ.
ಓಕೆ.
ಡಾರ್ಫ್ ವೆರೈಟಿ ಬರುತ್ತೆ. ಅದ್ ಬಿಟ್ರೆ ನಿಮ್ಗೆ ಸಿಂಗೋನಿಯಂ ಕ್ರೀಪರ್ ಟೈಪ್ ಬಿಡ್ಕೋಬಹುದು ನೀವು ನಿಮ್ಗೆ. ಅದ್ ಬಿಟ್ರೆ ಇಲ್ಲಿ ಈ ತರ ಕ್ರೀಪರ್ ಬಿಡ್ಕೋಬಹುದು.
ಓಕೆ.
ಇಲ್ಲ ಅಂದ್ರೆ ಈ ತರ ಬುಷಿ ಮಾಡ್ಕೋಬಹುದು ನೀವು.
ಹಾಂ ಹಾಂ.
ಕಂಪ್ಲೀಟ್ ಇಂಡೋರ್, ಪಾರ್ಷಿಯಲ್ ಶೇಡ್ ಬರುತ್ತೆ ನಿಮ್ಗೆ. ಇದು ಬಂದು ಡ್ರೆಸ್ಸಿನ ಡಾರ್ಫ್ ಇದು variety.
Okay sir.
Complete semi shade, outdoor.
Okay.
ಇದು ಚೈನಾ ಡಾಲ್ ಅಂತ, complete oxygen purpose, complete indoor.
ಅದಕ್ಕೇನು ಫ್ಲವರ್ ಆಗುತ್ತೆ ಇಲ್ಲ?
ಫ್ಲವರ್ ಏನೇ ಜಸ್ಟ್ ಲೀವ್ಸ್ ಲೈಕ್ ಹಿಂಗಿರುತ್ತೆ ನಿಮ್ಗೆ. ಇದು ಬಂದು ಕಂಪ್ಲೀಟ್ ಇಂಡೋರ್, ಬುಷಿ ಆಗುತ್ತೆ ನಿಮ್ಗೆ. ಕಂಪ್ಲೀಟ್ ಇಂಡೋರ್, ಆಕ್ಸಿಜನ್, ಮೇನ್ ಆಗಿ ಆಕ್ಸಿಜನ್ ಪರ್ಪಸ್ ಆಗುತ್ತೆ ಇದು.
ಓಕೆ ಓಕೆ
ಇದು ಬಂದು ಸಫ್ಲೆರಾ ಡಾರ್ಫ್ ಅಂತ, ಕಂಪ್ಲೀಟ್ ಇಂಡೋರ್ ಮತ್ತೆ ಪಾರ್ಷಿಯಲ್ ಶೇಡ್, ಔಟ್ಡೋರ್ ಆಗಲ್ಲ ಇದು ಡಾರ್ಫ್ ಬಂದು ನಿಮ್ಗೆ. ಇದು ಮಾನ್ಸ್ಟರಾ, ವೆರೈಟಿ ಆಫ್ ಕಟಿಂಗ್ಸ್ ಇದು. ವೆರೈಟಿಂಗ್ಸ್ ಆಫ್ ಕಟಿಂಗ್ಸ್ ಬರುತ್ತೆ ಲೀವ್ಸ್.
ಓಕೆ
ಇದು complete indoor, partial shade sir ನಿಮ್ಗೆ ಇದು.
Thank
ಅದ್ ಬಿಟ್ರೆ ನಿಮ್ಗೆ ಫಿಟೋನೋ ಅಂತ ಇದು, ಕಂಪ್ಲೀಟ್ ಇಂಡೋರ್, ಪಾರ್ಷಿಯಲ್ ಶೇಡ್ ಆಗಲ್ಲ ನಿಮ್ಗೆ.
ಓಕೆ.
ಅದ್ ಬಿಟ್ರೆ ಇದು fern, complete indoor, partial shade, outdoor ಆಗಲ್ಲ. ಔಟ್ಡೋರ್ ಹಾಕಿದ್ರೆ ಹೋಗುತ್ತೆ ನಿಮ್ಗೆ. ಅದ್ ಬಿಟ್ರೆ ಇದು ಸೈತೋಪಾತಸ್ ಅಂತ, ಇದು ಕಂಪ್ಲೀಟ್ ಪಾರ್ಷಿಯಲ್ ಶೇಡ್. ಇದು ಇಂಡೋರ್ ಆಗಲ್ಲ, ಔಟ್ಡೋರ್ ಆಗಲ್ಲ ಇದು.
ಹೌದು.
ಹಾ, ಅದ್ ಬಿಟ್ರೆ ಕ್ರೈಸಾಂಥೆಮಮ್, ಕಂಪ್ಲೀಟ್ ಪಾರ್ಷಿಯಲ್ ಶೇಡ್, ಒಂದು 3 ಟು 4 ಅವರ್ಸ್ ಬಿಸಿಲು ಬೀಳ್ಬೇಕು. ಅದ್ ಬಿಟ್ರೆ ಕಂಪ್ಲೀಟ್ ಔಟ್ಡೋರ್. ಎರಡಕ್ಕೂ ಆಗುತ್ತೆ ನಿಮ್ಗೆ ಇದು. ಅದ್ ಬಿಟ್ರೆ ನಿಮ್ಗೆ ಇದು ಕಂಪ್ಲೀಟ್ ಜೆರೇನಿಯಂ, ಮೆಡಿಸಿನಲ್ ಪರ್ಪಸ್ ಹೋಗುತ್ತೆ ನಿಮ್ಗೆ. ಮೆಡಿಸಿನಲ್ ಪರ್ಪಸ್ ಹೋಗುತ್ತೆ ವಿತ್ ಏನಂದ್ರೆ flowering for show purpose and medicinal purpose ಎರಡಕ್ಕೂ ಹೋಗುತ್ತೆ ಇದು.
Okay
ಇದೇನಂದ್ರೆ ಒಳ್ಳೆ ಬಂಚ್ ಕೊಡುತ್ತೆ ನಿಮ್ಗೆ. ಏನೋ ಫ್ಲವರಿಂಗ್ ಲುಕ್ ಕೊಡುತ್ತೆ. ಆಮೇಲೆ ಏನಂದ್ರೆ ಲೀವ್ಸ್ ಇದೆಯಲ್ಲ, ಲೀವ್ಸ್ ಎಲ್ಲ ನಿಮ್ಗೆ ಮೆಡಿಸಿನಲ್ ಪರ್ಪಸ್ ಯೂಸ್ ಮಾಡ್ತಾರೆ.
ಯೂಸ್ ಮೆಡಿಸಿನ್ ಯೂಸ್ ಮಾಡ್ತಾರೆ.
ಹಾ, ಮೆಡಿಸನ್ ಯೂಸ್ ಮಾಡ್ತಾರೆ. ಆಮೇಲೆ ಏನಂದ್ರೆ ಇದು ಮಿನಿಮಮ್ ಅಂದ್ರೆ 3 ಟು 4 ಅವರ್ಸ್ ಬಿಸಿಲು ಬಿದ್ರೆ ಫ್ಲವರಿಂಗ್ ಬರುತ್ತೆ ನಿಮ್ಗೆ, ಚೆನ್ನಾಗಿರುತ್ತೆ. ಇದು ಬಂದು ಮೆಟ್ರೋ ಸ್ಲೈಡರ್ ಅಂತ, ಜಸ್ಟ್ ಲೈಕ್ ಬಂಚ್ ಬರುತ್ತೆ ಅಷ್ಟೇ ನಿಮ್ಗೆ. ಇದ್ರಲ್ಲಿ ಎಲ್ಲ ವೈಟ್ ರೆಡ್ ಬರುತ್ತೆ ನಿಮ್ಗೆ ಅಷ್ಟೇ, ಜಸ್ಟ್ ಬಂಚ್ ಪರ್ಪಸ್. ಇದು ಬಂದು ಪೆಂಟಾಸ್ ಅಂತ, ಕಂಪ್ಲೀಟ್ ಔಟ್ಡೋರ್, ಪಾರ್ಷಿಯಲ್ ಶೇಡ್.
ಅದ್ ಬಿಟ್ರೆ ಇಜಿನಿಯಾ ಅಂತ ಇದು ಜಸ್ಟ್ ಲೈಕ್ ಎ ಬಂಚ್ ಬರುತ್ತೆ ನಿಮ್ಗೆ, ಈ ತರ ಬಂಚಸ್ ಬರ್ತಾ ಇರುತ್ತೆ. ಇದು ಪಾರ್ಷಿಯಲ್ ಶೇಡ್ ಹಾಕಬೇಕು, ಕಂಪ್ಲೀಟ್ ಬಿಸಿಲು ಆಗಲ್ಲ ನಿಮ್ಗೆ. ಇದು ರಬ್ಬರ್ ಪ್ಲಾಂಟ್ ಅಲ್ಲೇ ಹೇಳಿದೆ ನಾನು. ಅದ್ ಬಿಟ್ರೆ ಇದು ಫಿಲೋಡೆಂಡ್ರಾನ್ ಅಂತ. ಇದು ಕಂಪ್ಲೀಟ್ ಪಾರ್ಷಿಯಲ್ ಶೇಡ್ ಮತ್ತೆ ಇಂಡೋರ್ ಇದು. ಇದು ಸ್ಯಾನ್ಸ್ವೇರಿಯಾ ಅಲ್ಲಿ ಹೇಳಿದ್ನಲ್ಲ, ಅದೇ ತರ ವೆರಿಗೇಟೆಡ್ ಇದು. ಅದು ವೆರಿಗೇಟೆಡ್, ಇದು ನಾರ್ಮಲ್ ಸ್ಯಾನ್ಸ್ವೇರಿಯಾ ಇದು ನಿಮ್ಗೆ. ಅದ್ ಬಿಟ್ರೆ ಇದು ಬಂದು ಪಿನ್ ಸಕುಲೆಂಟ್ ನಿಮ್ಗೆ, ಕಂಪ್ಲೀಟ್ ಇಂಡೋರ್ ಇದು.
ಇಂಡೋರ್.
ಇದು ಬಂದು ಅಗ್ಲೋನಿಯಮ್ಮ, ಇದು ಕಂಪ್ಲೀಟ್ ಇಂಡೋರ್ ನಿಮ್ಗೆ. ಮನಿ ಪ್ಲಾಂಟ್ಸ್ ವೆರಿಗೇಟೆಡ್ ಗಳಿದೆ ನಿಮ್ಗೆ, ವೆರಿಗೇಟೆಡ್ ಕಂಪ್ಲೀಟ್ ಇಂಡೋರ್ ನಿಮ್ಗೆ, ಇಲ್ಲ ಪಾರ್ಷಿಯಲ್ ಶೇಡ್ ವೆರಿಗೇಟೆಡ್ ಇದು. ಇದು ಮಾರ್ಬಲ್, ಇದು green, enjoy. Varieties of money plants ಇದೆ. ಇದರಲ್ಲಿ ಮಿನಿಮಮ್ 5ರಿಂದ 6 ತರ ವೆರೈಟೀಸ್ ಇದೆ ನಿಮ್ಗೆ. ಇದು ಬ್ರಾಹ್ಮಿ ಅಂತ, ಕಂಪ್ಲೀಟ್ ಔಟ್ಡೋರ್ ಇದು. ಚಕೋತ, ಪೊಮೊಯ್ಲೋ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ, ಚಕೋತ. ದೇವನಹಳ್ಳಿ ಚಕೋತ ಇದು. ಏನು ಅಂದ್ರೆ ಇದೆಲ್ಲ ಸೀಡ್ಲಿಂಗು, ಒಂದ್ ಸ್ವಲ್ಪ ಡಾರ್ಫಲ್ ಮರ ಬರುತ್ತೆ ನಿಮ್ಗೆ ಇದೆಲ್ಲ. ಅದ್ ಬಿಟ್ರೆ ನುಗ್ಗೆ, ಮೇನ್ ಆಗಿ ಬಂದು ನುಗ್ಗೆ ನಮ್ದೇ ಬಾಗೆ ತಳಿ ಇದು, ಬಾಗಲಕೋಟೆ ಇದು. ಸೀಡ್ ಸಿಗುತ್ತೆ ನಿಮ್ಗೆ, ನಮ್ದು ಒಳಗಡೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಿಗುತ್ತೆ ನಿಮ್ಗೆ.
Okay.
Mango Imam Pasand variety ಚೆನ್ನಾಗಿರುತ್ತೆ, ರೈತರುಗಳು ಒಳ್ಳೆ ತಳಿ ಕೊಡುತ್ತೆ. ಅದ್ ಬಿಟ್ರೆ ನಿಮ್ಗೆ ದಶೇರಿ ಇದೆ. ಅದ್ ಬಿಟ್ರೆ ನಿಮ್ಗೆ ಅಳ್ಸಿದೆ, ಗಮ್ಲೆಸ್ ಅಳ್ಸಿದೆ, ಗಮ್ಲೆಟ್ ಅಳ್ಸಿದೆ, ಪೀನಟ್ ಬಟರ್ ಇದೆ. ಅದ್ ಬಿಟ್ರೆ ಅಪ್ಪೆ ಮಿಡಿ, ಉಪ್ಪಿನಕಾಯಿಗೆ ಉಪಯೋಗಿಸ್ತಾರೆ, ಸಣ್ಣ ಸಣ್ಣ ಮಿಡಿ ಟೈಪ್ ಬರುತ್ತೆ ನಿಮ್ಗೆ ಇದು.
ಮಿಡಿ ಮಾವಿನಕಾಯಿ.
ಮಿಡಿ ಮಾವಿನಕಾಯಿ. ಅದ್ ಬಿಟ್ರೆ ನಿಮ್ಗೆ ಅಮಟೆಕಾಯಿ, ಗಾರ್ಸಿನಿಯಾ. ಗಾರ್ಸಿನಿಯಾ ಅಂದ್ರೆ ನಿಮ್ಗೆ ಇದು ಲೆಮನ್ ಡ್ರಾಪ್ ಅಂತ ಹೇಳ್ತೀವಿ ನಾವು. ಪುನ್ನರ್ ಪುಳ್ಳಿ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಅದ್ ಬಿಟ್ರೆ ನಿಮ್ಗೆ ಪೀಚು. ಅದ್ ಬಿಟ್ರೆ ಮಲಿನಾ ಟ್ಯಾಮ್ರಿನ್ ಅಂತ ನಿಮ್ಗೆ. ಮಲಿನಾ ಟ್ಯಾಮ್ರಿನ್ ಅಂತ ಚಿಕ್ಕ ವಯಸ್ಸಲ್ಲಿ ಮಕ್ಳುಗಳು ತಿಂತಿದ್ರು, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ತಿಂತಿದ್ವು ಆ ತರ ಮನಿಲಾ ಟ್ಯಾಮ್ರಿನ್ ಅಂತ. ಅದ್ ಬಿಟ್ರೆ ವುಡ್ ಆಪಲ್, ಬ್ಯಾಲ್ಕಾಯಿ ಅಂತ ಕೇಳಿರ್ತೇವೆ ನಾವು. ಬಿಟ್ರೆ ನಿಮ್ಗೆ ಅನನ ಮೂಕಸ ಅಂತ ಸೀತಾಫಲದ ವೆರೈಟಿ ಬೇರೆ ಇದು, ಸೀತಾಫಲ ಫ್ಯಾಮಿಲಿ ಸೇರುತ್ತೆ ನಿಮ್ಗೆ ಇದು. ಚೆನ್ನಾಗಿರುತ್ತೆ, ಸೀತಾಫಲ ಟೈಪೇ ಬರುತ್ತೆ ನಿಮ್ಗೆ, ಅನನ ಮೂಕಸ ಅಂತ ಚೆನ್ನಾಗಿರುತ್ತೆ. ಅದ್ ಬಿಟ್ರೆ ಮಲ್ಬೆರಿ ನೋಡಿ ನಿಮ್ಗೆಲ್ಲ ಇದೆಲ್ಲ ಏರ್ ಲೇಯರಿಂಗ್ ಬರುತ್ತೆ ನಿಮ್ಗೆ. ನೋಡಿ ಈ ತರ ಹಣ್ಣು ಇದ್ರಲ್ಲಿ ಚಿಕ್ಕದ್ರಲ್ಲೇ ಆಗ್ಬಿಡುತ್ತೆ, ಪಾಟ್ಗೆ ಹಾಕ ಬೆಳೆಸ್ಕೋಬಹುದು ನೀವು. ಅದ್ ಬಿಟ್ರೆ ಸೀತಾಫಲ, ಅದೇ ಸೀತಾಫಲದ ಫ್ಯಾಮಿಲಿ ಅನಾನ ಮೌಂಟೇನಾ ಅಂತ, ಅದೇ ತರ ಫ್ಯಾಮಿಲಿ ಇದು. ಅದ್ ಬಿಟ್ರೆ ಮಿಲ್ಕ್ ಫ್ರೂಟ್ ಇದೆ ನಿಮ್ಗೆ. ಮಿಲ್ಕ್ ಫ್ರೂಟ್ ಬಿಟ್ರೆ ಈ ಕಡೆ ಬನ್ನಿ. ಇದು ಹನುಮನ್ ಫಲ ಅಂತ ಮೇನ್ ಆಗಿ ಕ್ಯಾನ್ಸರ್ ಪೇಷಂಟ್ ಗಳಿಗೆ ಯೂಸ್ ಮಾಡ್ತಾರೆ. ಕ್ಯಾನ್ಸರ್ ಪೇಷಂಟ್ ಗಳು ಯೂಸ್ ಮಾಡ್ತೇವೆ. ವರ್ಷಕ್ಕೂ ಒಂದ್ಸಲ ತಿನ್ಬೇಕಂತೆ ನಾವು ಹ್ಯೂಮನ್ಗಳು, ಚೆನ್ನಾಗಿರುತ್ತಂತೆ ನಿಮ್ಗೆ. ಅದ್ ಬಿಟ್ರೆ ನಿಮ್ಗೆ ಡ್ರ್ಯಾಗನ್ ಫ್ರೂಟ್, ಬಿಟ್ರೆ ಕರೋಂಡ ಅಂತ, ಕವಲೆ ಹಣ್ಣು ಅಂತ ಕರಿತೀವಿ, ಉಪ್ಪಿನಕಾಯಿಗೆ ಉಪಯೋಗಿಸ್ತಾರೆ ಇದು. ಕರೋಂಡ ಅಂತ ಕರಿತೀವಿ ಇದು. ಉಪ್ಪಿನಕಾಯಿ ಉಪಯೋಗಿಸ್ತಾರೆ, ಇದನ್ನು ಮಾಡ್ತಾರೆ. ಅದ್ ಬಿಟ್ರೆ ನಿಮ್ಗೆ ಹೈಬಿಸ್ಕಸ್ ದೇವಸ್ಥಾನಕ್ಕೆ ಎಲ್ಲ ಇದ್ ಮಾಡ್ಬೋದು ನೀವು. ವೆರೈಟೀಸ್ ಆಫ್ ಕಲರ್ಸ್ ಇದೆ ನಿಮ್ಗೆ.
ಓಕೆ ಓಕೆ
ಆ ಕಡೆ ಮ್ಯಾಂಗೋ ಇಲ್ಲೇ ಫ್ರಂಟ್ ಕರಿಗೆ. ಇದು ಮಲ್ಲಿಕಾ. ರೈತರುಗಳು ತುಂಬಾ ಲೈಕ್ ಮಾಡೋದು ಅಂದ್ರೆ, ಫಾರ್ಮರ್ಸ್ಗೆಲ್ಲ ಹಾಕೋದು ಅಂದ್ರೆ ಮೇನ್ ಆಗಿ ಮಲ್ಲಿಕಾ ಹಾಕ್ತಾರೆ, ವೆರೈಟಿ ಅಂತ. ಮ್ಯಾಂಗೋ ಯಾವುದೇ ತಗೊಂಡ್ರು ನೀವು ಸರ್, ಮ್ಯಾಂಗೋ 75 ರುಪೀಸ್.
ಓಕೆ.
ಒಂದೊಂದೊಂದು ರೇಟ್ ಇದೆ ಸರ್. ಪ್ಯಾಷನ್ ಫ್ರೂಟ್ ಎಲ್ಲ ಬಂದು 30 ರುಪೀಸ್ ಇದೆ.
ಹಾಂ ಹಾಂ
ಈ ಮ್ಯಾಂಗೋ ಎಲ್ಲ ಬಂದು 75 rupees, wood apple 70, Jack ಬಂದು 150 ರುಪೀಸ್. ಹಂಗೆ ಯೂನಿವರ್ಸಿಟಿ ಪ್ರೈಸ್ ಏನಿದೆ ಅದಿದೆ ಸರ್. ಇದು ಅಮ್ರಾಪಲ್ಲಿ ಅಂತ ಇದು.